ಹಲೋ ಸ್ನೇಹಿತರೆ, welcome back to the channel. ಇದನ್ನು ಸಪ್ರೇಟಾಗಿ ತೊಗೊಳತ್ತೀನಿ ನಾನು ಲಾಗ್. ಒಂದು ವ್ಲಾಗ್ ಎಂಡ್ ಆತ ನೋಡಿದ್ರೆ ನೀವು ಇದು ಈವ್ನಿಂಗ್. ಸೊ ಮತ್ತೀಗ ಕಂಟಿನ್ಯೂ ಆಗಿ ತೊಗೊಳತ್ತೀನಿ. Welcome back to the channel. ಎಲ್ಲರೂ ಹೆಂಗದಿರಿ? ನಾವಂತೂ ಬಿಂದಾಸ್ ಆರಾಮಾಗಿದ್ದೀವಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀವಿ. ಈಗ ಹೊಂಟೇವಿ ನಾವು ಜ್ಯೋತಿದ ಮೆಹಂದಿ ಕಾರ್ಯಕ್ರಮಕ್ಕೆ. ಹೇಳಿದೆ ನಿಮಗೆ ಇವತ್ತು ಮೆಹಂದಿ ಫಂಕ್ಷನ್ ಐತಂತ, ಬರ್ರಿ ಹೋಗಿ ಬರೋಣ ಅಂತ. ಮಳೆ ಅಂತೂ ಬರಲಿಲ್ಲ, ಕರೆಂಟ್ ಜಸ್ಟ್ ಬಂದಾವ, ಹೋಗೋದು ಬರೋದು ಮಾಡಕತ್ತಾವ. I hope ಇರಲಿ, ಹೋಗೋದು ಬೇಡ ಕರೆಂಟ್, ಇಲ್ಲಾಂದ್ರೆ ಫಂಕ್ಷನ್ ಆಗಂಗಿಲ್ಲ. ಸೊ ಬರ್ರಿ
ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಾ ಏನು ನಿನ್ನೆ ಒಂದು ಬ್ಲಾಗ್ನ ಎಂಡ್ ಮಾಡಿದ್ದೆ, ಅದರ ನಂತರ ಮೆಹಂದಿ ಫಂಕ್ಷನಿಗೆ ಹೋಗೋವರೆಗೇನು ಮತ್ತೇನೆಲ್ಲ ಆಯಿತು, ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಅದಾವ, ಇಂಟ್ರೆಸ್ಟಿಂಗ್ ಆದ ಕ್ಲಿಪ್ಪಿಂಗ್ಸ್ ಅದಾವ. ಸೊ ನೋಡ್ಕೊಂಡು ಬರ್ರಿ ಅಲ್ಲಿವರೆಗೂ. ಆ ನಂತರ ಏನೈತಿ ಮೆಹಂದಿ ಫಂಕ್ಷನ್ಗೆ ಹೋಗೋಣಂತ ಸ್ನೇಹಿತರೆ.
ಯಪ್ಪ, ನಮ್ಮ ಏರಿಯಾದಾಗ ಚಿರ್ತಿ ಬಂದೈತಂತ ಎಬ್ಸಾರ್ರಿ ಹವಾ. ಆ ಬೇ ನಮ್ಮ ಏರಿಯಾದಾಗ ನಮ್ಮ ಮನೆ ಹತ್ರ ಚಿರತಿ ಬಂದೈತಂತ ನೋಡ್ರಿಪ್ಪ. ಇಲ್ಲಿ ನಮ್ಮ ತಂಗಿಯವ್ರ ಮನೆಗೆ ಇರುವಲ್ಲ ರೀಪ, ಸ್ಟಾರ್ಟಿಂಗ್ ದೂರ ಇಲ್ಲ, ಅವ್ವಾರ ಮನೆ ಕಡೆನ.
ಅಯ್ಯ ನೋಡಿ ಚಾಡಿಗೆ ಹೋಗು ಮುಂದ.
ಹಾಂ
ಅಯ್ಯ ಆಚೆ ಚಿಕ್ಕಳ ಬಂದಿತ್ತಂತ.
ಹಾಂ
ಅವಾಗ ನಾನು ನೋಡಿದೆ.
ದೊಡ್ಡ ಆಡೋದು.
ಹ್ಞೂ, ಅದೊಂದು ಹೆದರಿಕೆ ಹತ್ಬಿಟ್ಟೈತೆ ನಮಗಿಲ್ಲಿ. ಒಂದು ತಿಂಗಳು ಆತ್ ಬಿಡ್ರಿ ಅದು ಹೆದರಿಕೆ ಚಾಲು ಆಗಿ.
ಅಯ್ಯ ನಿಮ್ಮ ಮನೆಗೂ
ಹಿಡ್ದಾರ ಹಿಡ್ದಾರ ಅಂದ್ರೆ ಸುಳ್ಳು ಹಿಡ್ದಿದ್ದೆ.
ಅವು ಮರಿನೂ ಒಂದು ಮೂರು ಅದಾವ ಅಂತ ಬೇ.
ನೋಡಿ
ಹೌದು,
ಹ್ಞೂ,
ಎಡೆ ನೋಡ, ಅದು ಏನು ಅಂಬ ಪಂಡಿತಂತ
ಓ ಮಠಕ್ಕೆ ಹೋದಾಗ ಮರಿ ತಗೊಂಡ ಹೋಗಿತ್ತಂತ.
ಮಡಿ ಪಟ್ಟಿದಂತ ಅವಾಗ ಆಡು ತಿಂದಿತ್ತಂತ.
ಹೌದು. ಹ್ಞೂ
ಅಯ್ಯ ಎಡೆ ನೋಡ, ಅಯ್ಯ ತಿನ್ಬಿಟ್ಟಿತ್ತಂತ.
ಹ್ಞೂ ಹ್ಞೂ, ನೋಡ್ರಿ ನಮ್ಮ ತನು ಹೇಳತ್ತ.
ಪಪ್ಪ ಹಾಕಿದ ಒಂದು ಪಪ್ಪ ಫೋನಾಗಿಟ್ಟ ಮತ್ತೆ ನೀನು ನೀ ಫೋನಾಗ ನೋಡು.
ಹೋ, ಕಳ್ಸಿದ್ರು ಕಳ್ಸಿದ್ರು.
ತಿಂದಿಂದ ನೋಡಿ, ನಾಯಿ ತಿಂದಿತ್ತು ಕಚ್ಚ ನೋಡಿ ನೀ ಫೋನಾಗ ನೋಡಿ.
ಹ್ಞೂ, ಹೌದು ಕಳ್ಸ್ಯಾರ ನೋಡಿ.
ಐ ಕುಡಿ ಮುಂದ ಆತ್ ಬರ್ತಿತ್ತಂತ.
ಹೌದಾ?
ನಾವು ಚಾಟಿಗೆ ಸರಿ, ನಾವು ಈ ಚಾಟಿಗೆ ಹೋಗಿ ಆ ವಾಟಿ ತಗೊಂತಂದ್ರೆ ಆ ಕುಡಿಗೆ ಹೋಗಿ ಅಯ್ಯ ಹೊಡಿತಂದ ಮನೆ ನಮ್ಮ ಮನೆಗ.
ಮತ್ ನಾವ್ ಹೆಂಗ್ ಮಾಡೋದೀಗ? ಹ್ಮ್ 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 ಹೌದಾ? ಹ್ಮ್
ನಾಯಿನ ತಿನ್ನಕ್ಕ ಬಂದಿತ್ತಂತ.
ಹ್ಮ್ ಹ್ಮ್ ಮತ್ ನಾವ್ ಹೆಂಗ್ ಮಾಡೋದೀಗ?
ನಾವಯ್ಯ ನೋಡ್ಕೊಂಡ್ ನೋಡ.
ನೋಡ್ಕೊಂಡ್ ಕುಂದ್ರ ಬಂದ್ಬಿಡ್ತದ. ಬಂತಂದ್ರ ಏನ್ ಮಾಡುದು?
ಮಟ್ಟಿ ಮಟ್ಟ ನಾಯಿ ತಿನ್ನಕ್ ಬರ್ತೀನಿ ನೋಡಿ.
ಹ್ಮ್
ಇನ್ನು ನಾಯಿ ನೋಡ, ಅಯ್ಯ ಆಟವಾಗಿ ನೋಡಿ ಈಗ ಮಾಡು ನಾಯಿ ಬರ್ತೀನಿ ಹೋಗೋದಿದ್ದಾರೆ.
ಹ್ಮ್ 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 ಹ್ಮ್
ಸರಿ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ತನು ಪುಟಾಣಿ ಇನ್ಸ್ಟಂಟ್ ರಾಗಿ ದೋಸೆ ತಿನ್ನಕತ್ತಾಳ. ರೆಸಿಪಿ ಮಾಡಿ ನಾನು ಅದನ್ನ. ಆಕೆ ಪ್ಲೇಟ್ ನೋಡ್ರಿ. ರೆಸಿಪಿ ಚಾನಲ್ ಒಳಗೆ ವಿಸಿಟ್ ಮಾಡಿರಿ. ಇನ್ಸ್ಟಂಟಾಗಿ ಮಾಡುವಂಥ ರಾಗಿ ದೋಸೆ ಹೆಲ್ದಿ ಆದ ರೆಸಿಪಿ ಖಂಡಿತವಾಗ್ಲೂ ಇಷ್ಟ ಆಕೈತಿ. ನೋಡ್ರಿ, ನಮ್ಮ ತನು ಪುಟಾಣಿಗೂ ಇಷ್ಟ ಆಗೈತಿ, ತಿನ್ನತಾಳ. ಹೆಂಗಾಗೈತೆ ಬಂಗಾರ?
ಸೂಪರ್.
ಇದಾಕಿದ ಎರಡನೇ ದೋಸೆ ತಿನ್ನತಾಳ. ಚೋಟ ಚೋಟ ಎರಡು ದೋಸೆ ಹಾಕಿಕೊಟ್ಟಿದ್ದೆ. ಅಲ್ಲ ಬಂಗಾರ, ಸಿಮಿ ಐತಿ? ಹ್ಞೂ, ತಿನ್ರಿ. ಅವಾಗೂ ಕೊಟ್ಟೇನಿ. ಶಿವಾಗ್ಯಾವ ಅನ್ನತ್ತಾಳ.
ಚಲೋ ಆಗ್ಯಾವ.
ಬಾಯಿ ಕೆಟ್ಟಂಗಾಗಿತ್ತವ, ರುಚಿ ಆಗ್ಯಾವ ಮಸ್ತ್ ಅನ್ನತ್ತಾಳ.
ಹಾಯ್, ನೀವು ಮಾಡ್ರಿ ಫ್ರೆಂಡ್ಸ್, ತಿನ್ರಿ, ನೋಡ್ರಿ ರುಚಿ.
ಹಾಂ, ಚಲೋ ಆಗ್ಯಾವಲ್ಲ ಬೇ ಕರೆನ?
ಹಾಂ, ಕರೆಕ್ಟ್ ಚಲೋ ಆಗ್ಯಾವ.
ಹ್ಞೂ, ಹ್ಞೂ. ಈ ಬಿಸಿಲಿಗೆ ವಾ ಮತ್ತೆ ಏನು ಮಾಡೋದು, ಸ್ವಲ್ಪ ಅದ ತಂಪು ಅನಿಸ್ತೈತೆ ರಾಗಿ. Welcome back friends. ಸಾಯಂಕಾಲ ಆದಮೇಲೆ ಒಂದು 5 ಗಂಟೆ ಆಗಿತ್ತು. 5 ಗಂಟೆ ಆದಾಗ ಅವ್ವ ಮತ್ತು ತನು ಹೋದ್ರ ಮನೆಗೆ. ಯಾಕಂದ್ರೆ ಮಳಿದ ಸಿಡ್ಲು ಮಿಂಚಷ್ಟು ಚಾಲು ಆಗಿತ್ತು. ಹಿಂಗಾಗಿ ಹೋಗ್ಬಿಡೋಣ ಬಾರ ಅಂತ ಕರ್ಕೊಂಡು ಹೋದ್ಲ ಅವ್ವ. ಮತ್ತು ಅವರು ಹೋದಾದ ನಂತರ ಗೊತ್ತಲ್ಲ ಮಕ್ಳಿದ್ ಮನೆ ಹೆಂಗಾಗಿರ್ತೈತೆ ಅಂತ ಹೇಳಿ ಎಲ್ಲ ಹರ್ವಿದ್ಲ ಪುಟಾಣಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ, ಕಸ ಗುಡಿಸ್ಕೊಂಡೆ. ಇಷ್ಟು ಕಸ ಗುಡಿಸ್ಕೊಂಡೆ, ಇದ್ದಷ್ಟೆಲ್ಲ ಭಾಂಡೆ ಬೆಳಗಿದೆ, ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಂಡೆ. ನಾನು ಕೂಡ ಫ್ರೆಶ್ ಅಪ್ ಆದೆ ನೋಡ್ರಿ. ಸಿಕ್ಕಾಪಟ್ಟೆ ಸೆಕೆ ಐತಿ. ಕರೆಂಟ್ ಅಂತೂ ಮುಂಚೆನೇ ತೆಗೆದ್ಬಿಟ್ಟಾರ. ಮಳೆ ಇನ್ನೂ ಯಾವಾಗ ಬರ್ತೈತೋ ಗೊತ್ತಿಲ್ಲ. ಸ್ವಲ್ಪ ಮಿಂಚು ಸಿಡ್ಲು ಭಾಳ ಐತಿ. ಮಳೆ ಬರ್ತೈತಿ ಇಲ್ಲೋ ಗೊತ್ತಿಲ್ಲ. ಹಂಗೆ ಹನಿ ಹನಿ ಉದುರ್ತೈತಿ, ಆವಾಜ್ ಮಾಡಾಕತ್ತೈತಿ. ಜೋರು ಮಳೆ ಅಂತೂ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬಟ್ ಒಂದು ಹಾಫ್ ಆನ್ ಅವರ್ ಆಗಿರ್ಬೇಕು ಪವರ್ ತೆಗೆದ. ಹಿಂಗಾಗಿ ಸಿಕ್ಕಾಪಟ್ಟೆ ಸೆಕೆ ಐತ್ರಿ, ಒಳಗಂತೂ ಕೂಡಕ್ಕೆ ಆಗಕತ್ತಿಲ್ಲ. ಇನ್ನು ಕಾವೇರಿ ಬರೋದು ಲೇಟ್. ಸೊ ನಾನು ವೇಟ್ ಮಾಡತ್ತೀನಿ ನೋಡ್ರಿ, ನೋಡೋಣ ಅಂತ. ಮತ್ತು ಇವತ್ತು ಮಂಜುಳಾ ಅವ್ರ ಮಗಳದ್ದು ಇವತ್ತು ಮೆಹಂದಿ ಶಾಸ್ತ್ರ ಐತಿ. ಮೆಹಂದಿ ಫಂಕ್ಷನ್ ಮಾಡ್ಕೊಳಕತ್ತಾಳಕಿ ಇವತ್ತು. ಪಾಪ ಪೆಂಡಲೆಲ್ಲ ಹಾಕ್ಯಾರ, ತೋರಿಸ್ತೀನಿ. ಮಳೆ ನೋಡ್ರಿ, ಇಷ್ಟು ದಿವ್ಸ ಇರಲಿಲ್ಲ, ಇವತ್ತಂತೂ ಸಿಕ್ಕಾಪಟ್ಟೆ ಗುಡುಗು ಮಿಂಚು ಸ್ಟಾರ್ಟ್ ಆಗಿಬಿಟ್ಟೈತಿ. ನಾನಂತೂ ದೇವ್ರ ಹತ್ರ ಅದನ್ನ ಬಿಡ್ಕೋತೀನಿ. ಪಾಪ ಎಷ್ಟೊಂದು ಕಾರ್ಯಕ್ರಮಕ್ಕೆಲ್ಲ ತಯಾರಿ ಮಾಡ್ಕೊಂಡಾರ, ಮಳೆ ಒಂದು ಏನಪ್ಪ ಇದು ಅಂಥೇಳಿ. ಏನು ಮಾಡೋಕೆ ಬರಂಗಿಲ್ಲ, ಯಾವುದು ನಮ್ಮ ಕೈಯಲ್ಲಿಲ್ಲ ಸ್ನೇಹಿತರೆ. ಬರ್ಬೇಕಂದಾಗ ಬರಂಗಿಲ್ಲ ಮಳೆ ರಾಯ, ಬ್ಯಾಡ ಅಂದ್ರೂ ನಿಂದ್ರಸಕ್ಕೆ ಆಗಂಗಿಲ್ಲ. ಸೊ ಯಾವಾಗ ಏನಾಗಬೇಕು ಅದು ಆಗಬೇಕು. ಆದರೆ ಏನೋ ಒಂಚೂರು ಫಂಕ್ಷನ್ ಐತಲ್ಲ ಅಂಥೇಳಿ ಸ್ವಲ್ಪ ವರಿ ಆಯ್ತು ಅಷ್ಟೇ. ತೋರಿಸ್ತೇನೆ, ಪೆಂಡಲೆಲ್ಲ ಹಾಕ್ಯಾರ ನೋಡ್ರಿ. ಇವತ್ತು ಮೆಹಂದಿ ಎಲ್ಲ ಅರೇಂಜ್ಮೆಂಟ್ಸು ಮಾಡ್ಯಾರ. ನಮಗೂ ಇನ್ವೈಟ್ ಮಾಡ್ಯಾರ, ಹೋಗೋಣಂತ. ಆಮೇಲೆ ಯಾವ ರೀತಿ ಆಗ್ತೈತೆ ನೋಡೋಣಂತ ಮೆಹಂದಿ ಫಂಕ್ಷನ್. ಸೊ ಇವತ್ತು ಮೆಹಂದಿ, ನಾಳೆ ಹಲ್ದಿ ಮತ್ತು ಅರ್ಶಿಣ ಶಾಸ್ತ್ರ, ಬಳೆ ಶಾಸ್ತ್ರ, ದೇವ್ರ ಶಾಸ್ತ್ರ ಎಲ್ಲನೂ ನಾಳೆ ಐತಿ. ನಾಳೆ ಸಾಯಂಕಾಲ ಕಲ್ಯಾಣ ಮಂಟಪಕ್ಕೆ ಹೊಕ್ಕಾಳ ಮದುಮಗಳ. ಪಾಪ ಇನ್ನೊಂದು 2 ದಿವಸ ಇರ್ತಾಳೆ ಈ ಮನೆ ಒಳಗೆ. ಬರೋದನ್ನ ಒಂದು ಎಷ್ಟಪ್ಪ 13ನೇ ತಾರೀಕಿಗೇನೋ ಬಂದಾಳ ಆಕಿ. ಬೆಂಗಳೂರೊಳಗೆ ವರ್ಕ್ ಮಾಡ್ತಾಳೆ. ಹೀಗಾಗಿ ನೋಡಿರಿ ಎಲ್ಲ ಕಾರ್ಯಕ್ರಮ ತಯಾರಿ ಐತಿ, ಹೋಗೋಣಂತ. ಸಾಧ್ಯದಷ್ಟು ಶೇರ್ ಮಾಡ್ತೀನಿ ನಿಮ್ಮ ಜೊತೆನೂ. ನನಗೂ ಖುಷಿನ ಆ ಕಾರ್ಯಕ್ರಮ ಶೇರ್ ಮಾಡಲಿಕ್ಕೆ, ನೀವು ನೋಡಿರಿ ಅಂತ.
ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡ್ರಿ. ಅವ್ವ ಚಸ್ಮಾ ಬಿಟ್ಟ ಹೋಗ್ಬಿಟ್ಲು. ಸ್ವಲ್ಪ ಮಲ್ಕೊಂಡಿದ್ಲ, ಹಂಗೆ ಅಡ್ಡಾಗಿದ್ಲ, ತೆಗೆದಿಟ್ಟಿದ್ಲು ಇದನ್ನು. ನನಗೂ ನೆನಪಾಗಿಲ್ಲ ನೋಡ್ರಿ, ಬಿಟ್ಟು ಹೋಗ್ಬಿಟ್ಟಾಳ. ನಂದು ಇನ್ನೂ ಬಂದಿಲ್ಲ ಸ್ನೇಹಿತರೆ. ಅಂದ್ರೆ ನನ್ನ ಕಲರ್ ಒಂದು ಫ್ರೇಮ್ ಚಾಯ್ಸ್ ಮಾಡಿದ್ದೆ, ಅದೇ ಕಲರೇ ಬೇಕಂದಿನ ಅವರಿಗೆ. ಆ ಫ್ರೇಮ್ ಇನ್ನೂ ಬಂದಿಲ್ಲ ಅಂತ, ಅದು ಬಂದಾದ ನಂತರ ನಂದು ಕೊಡ್ತಾರಂತ. ಇದು ತಮ್ಮ ಒಂದಷ್ಟು ತಂದು ಕೊಟ್ಟಾನ ಸ್ಪೆಕ್ಟ್. ನಂದು ಬಂದಾದ್ಮೇಲೆ ಇನ್ನೊಂದು 2 ದಿವ್ಸ ಬಿಟ್ಟು ಬರ್ರಿ ಅಂದಾರಂತ, ಅವಾಗ ತೊಗೋಬೇಕು. ಹೇಳಿದೆ ಕರೆಂಟ್ ಅಂತೂ ಅವಾಗ ತೆಗ್ದಾರ ಅಂತ ಹೇಳಿ. ಸಾಯಂಕಾಲ ಆಗಿಬಿಟ್ಟೈತಿ, 6 ಗಂಟೆ ಆಗಿ ಹೋಗೈತಿ ಈಗ ನೋಡ್ರಿ. 6 ಗಂಟೆ 10 ನಿಮಿಷ ಆಯ್ತು. ಸೊ ನಾನು ಫ್ರೆಶ್ ಅಪ್ ಆದ್ಮೇಲೆ ಆದ ಕೂಡ್ಲೇನ ದೇವ್ರ ಮುಂದೆ ದೀಪ ಹಚ್ಚಿಬಿಟ್ಟೆ. ಸೊ ಹೇಳಿದ ಹಾಗೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೇನಿ ಸ್ವಚ್ಛಗೆ, ಎಲ್ಲನೂ ನೀಟಾಗೆ. ನನಗೆ ಸ್ವಲ್ಪ ಸ್ವಚ್ಛ ಇರ್ಬೇಕು, ಗೊತ್ತೈತೆ ನಿಮ್ಗೆ. ಇಲ್ಲಾಂದ್ರೆ ಸಮಾಧಾನ ಆಗಂಗಿಲ್ಲ. ಒಂದೊಂದ್ಸಲ ಬೇಜಾರಾದಾಗ ಬಿಟ್ಟಿರ್ತೀನಿ, ಆದರೂ ಸಮಾಧಾನ ಆಗಂಗಿಲ್ಲ. ಎರಡು ಉಪ್ಪು, ಹಳ್ಳು ಉಪ್ಪು ಮತ್ತು ಸಣ್ಣ ಉಪ್ಪು ಖಾಲಿಯಾಗಿತ್ತು, ತೊಳೆದ್ಬಿಟ್ಟೆ. ಯಾವಾಗ ಖಾಲಿ ಆಗ್ತಾವಲ್ರಿ ಆವಾಗ ಅವನ್ನ ತೊಳೆದ್ಬಿಟ್ರೆ ನೀಟಾಗಿ ಸ್ವಚ್ಛಾಗಿರ್ತಾವ ಅಂತ ಹೇಳ್ತೇನೆ ನೋಡ್ರಿ. ಎಕ್ದಮ್ಸಿ ಭಾಳ ರಾಡಿ ಆದಮೇಲೆ ನಮಗೂ ಕೂಡ ಸ್ವಚ್ಛ ಮಾಡೋಕ್ಕೂ ಕಷ್ಟ, ನೀಟು ಅನ್ಸಂಗಿಲ್ಲ. ಸೊ ಯಾವಾಗ ಯಾವಾಗ ಯಾವ್ಯಾವ ವಸ್ತು ನಮ್ಮದು ಗ್ರೋಸರಿ ಆಗಿರ್ಬೋದು, ಚಟ್ನಿ ಪೌಡ್ರ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಯಾವಾಗ ಯಾವ್ದು ಖಾಲಿ ಆಗ್ತೈತಲ್ಲ ಇಮ್ಮಿಡಿಯೇಟ್ ಅದನ್ನು ತೊಳೆದಿಟ್ಬಿಟ್ರೆ ಮತ್ತು ರೀಫಿಲ್ ಮಾಡ್ಕೋಕೆ ನಮ್ಗೆ ಚಲೋ ಅನಿಸ್ತೈತಿ, ಸಮಾಧಾನ ಅನಿಸ್ತೈತಿ, ಸ್ವಚ್ಛ ಆಗೈತೆ ಅಂತ ಹೇಳಿ, ಸ್ವಚ್ಛ ಇರ್ತೈತೆ ಅಂಥೇಳಿ. ಹಿಂಗಾಗಿ ಮತ್ತು ಇವೇನು ಅಡುಗೆ ಗಿಡ್ಗೆ ಅನ್ಕೋಬೇಡ್ರಿ, ನೀರಿನ ತೊಂದರೆ ಐತಲ್ಲ, ಸೊ ಎಲ್ಲ ನೀರು ತುಂಬಿಟ್ಕೊಂಡಿವಿ ಇದ್ರಾಗ. ಮೊನ್ನೆ ನಳ ಬಂದಿತ್ತು ನೋಡಿರಿ, ನೀರು ಬಂದಾಗ ಇದನ್ನ ಎಕ್ಸ್ಟ್ರಾ ನೀರೆಲ್ಲ ತುಂಬಿಟ್ಕೊಂಡೀನಿ. ಇವನ್ನೆಲ್ಲ ಅಡುಗೆಗೆ ಬಳಸ್ತೀನಿ ನಾನು ನೀರು, ಹಿಂಗಾಗಿ ಎಲ್ಲನೂ ತುಂಬಿಟ್ಟಿವಿ ನೋಡಿರಿ. ಇದಿಷ್ಟ ಇಷ್ಟಿತ್ತು ರೀ ಹರಳುಪ್ಪ, ಹೆಂಗೂ ತೊಳಿತಾ ಇದ್ದೆ ಅಂತ ಎರಡೂ ಕೂಡ ಇದ್ರಾಗ ಸ್ವಲ್ಪ ತೆಗೆದಿಟ್ಟು ತೊಳೆದ್ಬಿಟ್ಟೆ ನೋಡ್ರಿ ನಾನು. ಮತ್ತು ಈ ಕಡೆ ಬೆಳಗ್ಗೆನ ಈ ಸಾಂಬಾರು ರೆಸಿಪಿ ತೋರಿಸಿದೆ ನಿಮಗೆ. ಈಗ ಒಂದು ಸ್ವಲ್ಪ ಬಿಸಿಲಿಗಲ್ರಿ ಬೇಗ ಕೆಡ್ತೈತಿ, ಅದಕ್ಕೆ ಈಗ ಎಲ್ಲ ಕ್ಲೀನ್ ಮಾಡಿದ್ನಲ್ಲ ಅವಾಗ ನಾನು ಗ್ಯಾಸಿನ ಕಟ್ಟೆ ಸ್ವಚ್ಛ ಮಾಡೋ ಮಟ್ಟ ಕುದಿಸ್ಕೊಂಡ್ಬಿಟ್ಟೆ ಇದನ್ನು, ಚಲೋ ಅಂಥೇಳಿ. ಸೊ ಎಲ್ಲ ಆಯ್ತು ನೋಡ್ರಿ ಅಡುಗೆ ಮನೆ ಕೆಲಸ. ಹಿಂಗೆ ಕ್ಲೀನ್ ಇದ್ರೆ ಖುಷಿ ಅನಿಸ್ತೈತಪ್ಪ ನನಗಂತೂ. ನೋಡಿರಿ ಈ ಥರ ಎಲ್ಲ ಸ್ವಚ್ಛ ಮಾಡೀನಿ. ಅಡುಗೆ ನೋಡಬೇಕು ಏನಾಗ್ತೈತೆ, ಅದನ್ನು ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ. ಸಾಂಬಾರಂತೂ ಐತಿ, ಸ್ವಲ್ಪ ಚಪಾತಿ ಅನ್ನ ಮಾಡ್ಕೋಬೇಕಂತ ಅಂದ್ಕೊಂಡೇವಿ. ನೋಡೋಣ ಸ್ನೇಹಿತರೆ, ಈ ಬಿಸಿಲಿಗೆ ಚಪಾತಿನೂ ಬ್ಯಾಡ ಅನ್ಸಾತೈತಪ್ಪ. ನೋಡೋಣ ಏನಾಗತ್ತೆ, ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಲ್ಲ. ಸೊ ಈ ರೀತಿಯಾಗಿ ನೋಡ್ರಿ, ಮಳೆ ಅಂತೂ ಬರ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗಾಕತೈತಿ. ಯಾವಾಗ ಮಳೆ ಬರ್ತೈತೋ ಏನೋ. ಮಳೆ ಬರಲಿಲ್ಲ ಅಂದ್ರೆ ಕರೆಂಟ್ ಆದರೂ ಹಾಕ್ಬೇಕು, ಅಟ್ಲೀಸ್ಟ್ ಫ್ಯಾನ್ ಆದರೂ ಹಾಕೋಕಾಕೈತಿ. ಪಾಪ ಹುಡುಗಿ ಇವತ್ತು ಹೊಂಟೈತೆ ನೋಡು, ಪರಿಚಯನೇ ಇಲ್ಲ ಹುಡುಗಿಗೆ ಮನೆ.
900.
ಏನಪ್ಪಾ ಬಸ್ಸು?
ನಡಿ. ಹಾಂ, ಇಲ್ಲೇ ಇದ್ದೇನೆ.
ಇಲ್ಲ ಬಾ.
ಕೆಳಗೆ ಬಿಡು.
ಹೇಳ.
ಹ್ಞೂ, ಇಳಿ.
ಇಲ್ಲಡ್ದ ಆ ಬಲ್ಲದ ಹಾಕ್ಬೇಕಂತ ದೊಡ್ಡದು ಅದನ್ನ ತೆಗಿ ಚಾದರಿಂದ.
ನೀ ಅವ್ರ ತಮ್ಮನ.
ಕುಂಡ್ರಿ ಕುಂಡ್ರಿ ಚಾ.
ಕುಡಕವು.
ಇನ್ನೊಂದು ಚಾ.
ಹಾಯ್ ಜ್ಯೋತಿ, ಮದುಮಗಳು.
ಅತ್ತ ಕುಂದ್ರಸಿ ನಾ ಸುಮ್ಮನೆ ಕುಂತ ಬಸೇನಿ ಆ ಜಾಗ ಬಿಟ್ಟು ಬೇಡ, ಸುಮ್ಮನೆ ಕುಂದ್ರ ಏನ?
ಯೂಟ್ಯೂಬ್ ವಿಡಿಯೋ ಮಾಡ್ತಾರ.
ಬಿಡಾತಿರಿ?
ರೊಟ್ಟಿ ಮಾಡಾಕ್ತೇನೆ ನೋಡಿ.
ಯಾಕೆ ಈಗ ಕಣ್ಲ ಹಾಕೊಂಡ್ರೆ ರೊಟ್ಟಿ ಇಷ್ಟು ಗದ್ದಲ್ದಾಗ?
ಅದಾವ ಕಲಾವತಿ ಬರಾಕ್ತ ಅಂತ.
ಹಾಂ ಹಾಂ ಹಾಂ
ನನಗೆ ಬಿಸೇವಿ ಯಾರು ರೊಟ್ಟಿ ಮಾಡಿದ್ವಿ, ಅನ್ನ ಚಪಾತಿ ಏನು ಬ್ಯಾ ನನಗಂತ ಅಕ್ಕಿ ಸಂಬಂಧ.
ಹಾಂ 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 ಅಕ್ಕಿಗೆ ಅಂದ್ರೆ ಏನು ಮಾಡಕ್ಕೆ ಬರಲ್ಲ ಬಿಡ.
ಹಾ, ಅದಕ್ಕೆ ಮತ್ತೆ ಅನ್ನಲ್ಲ ಹೋದಿನಿ ನಾನು.
ಹೌದು ಮತ್ತೆ, ಹೌದು ಹೌದು ಹೌದು. ಅಲ್ಲ, ಈಗ ಮೊದ್ಲ ಕೆಲಸ ಇರ್ತಾವಲ್ಲ, ಅದಕ್ಕೆ ಕೇಳಿದ್ ನಾನು.
ಇಲ್ಲ ಅಂದ್ರ ಆಕಿ ಮಧ್ಯಾಹ್ನ ರೊಟ್ಟಿ ಕಟ್ಕೊಂಡು ಹೋಗಿಲ್ಲ ಅಂತ ಇವತ್ತು.
ಹಾಂ ಹಾಂ
ಅದಕ್ಕೆ ನಂಗೆ ರೊಟ್ಟಿನ ತಿನ್ನೋಂಗಾಗೈತೆ, ರೊಟ್ಟಿ ಮಾಡುವ.
ಹಾಂ ಹಾಂ. ಜೋರದಾರ ಬಿಡವಾ, ಹೆದ್ರಿಗೆ ಬರೋಂಗದಾರ.
ಭಾಳ ಹಣಗಲ್ಲ ಇವ ಅವರು.
ಅಕ್ಕನ ಫಂಕ್ಷನ್ ಐತ್ಪ, ಸುಮ್ಮಿರಿ ಅನ್ನಕ್ಕೆ ಹೋಗ್ಬೇಡ ಅಂದ್ರೆ. ಉಳ್ದಿದ್ದ ಅಡಿಗೆ ಆಗೈತೇನ್ರಿ? ಇನ್ನೂ ಆಗ್ಬೇಕು.
ಹಾ, ಅನ್ನ ಐತಿ ತಕೊಂಡ.
ಸ್ವಿಚ್ ಹಾಕಾಗತ್ತ ನನ್ನ ಒಳಗೆ, ಅದು ಬೋರ್ಡ್ ಕರೆಕ್ಟ್ ಐತಿಲ್ಲ ಯಾರಿಗೂ ಗೊತ್ತು.
ಕರೆಂಟ್ ಹತ್ವಲ್ದಲ್ ಅದ್ರಾಗ.
ಹಾಕಿ.
ಹಾಕೋದಾರ ನಿನ್ನ.
ಅವ್ರಿಗೊಂದು ಕೊಡ, ಇಲ್ಲೊಂದು ಕೊಡ. ಇಕ್ಕಿ ಯಾರು ದೊಡ್ಡಿನ ಕರಿ.
ಅಷ್ಟ ಇದು ಇರ್ತೈತಿ, ನಾವು ಅವನ್ನ ಸಣ್ಣ ಮಾಡ್ಕೋಬೇಕ.
ರೊಟ್ಟಿ ಮಾಡತ್ತಾಕಿ.
ನೀವಿಬ್ರು ಹಾಕೋರಿ ಕೈಗೆ.
ಬಲದ್ಲ ಬಲಗಾಲ್ಗೆ ಇಟ್ಕೋ.
ಯಾಕ, ಏನಾಗಿತ್ತು ಕಾಲುಂಗ್ರ?
ಅವ ಇದು ಈಜು
ಹಾಕೋ ಅಂದ್ರ ಪವಿತ್ರಕ್ಕ ಏನ್ ಗೊತ್ತಾ, ಇನ್ನೊಂದ್ ತಾಸ್ ಬಿಟ್ಟ ಫೋಟೋಗ್ರಾಫರ್ ಬರ್ತಾನ, ಅಷ್ಟೊಳಗಡೆ ಎಲ್ಲಾರ್ದು
ಅದ 700 ಪ್ಯೂರ್ ಬೆಳ್ಳಿ.
ಹ್ಞೂ, 700 ಐತಿ ಈಗ.
ಮೆಹಂದಿ ಆಗಿರ್ಬೇಕು ಕೈಗೆ.
ಹಾ, ಪ್ಯೂರ್ ಬೆಳ್ಳಿ ಅದ.
ಏ ಇಲ್ಲ, ಇಲ್ಲಿ ಕುಂತೇನ, ನನ್ಗೆ ಅದು ಗಾಮಾಗುಲ್ಲ. ಏ ಕುಂದ್ರ ಬಾನಿ.
ನೀ ಕಾಣೋದೇ ಇಲ್ಲ ಲೈಟಿಗದಿ.
ಲೈಟ್ ಹಚ್ಚಿರಿ ಇನ್ನು.
ತಡಿ ತಡಿ.
ಅದನ್ ಬಿಡ, ಅದನ್ ಕೈಯನ್ ಚಾಕೋ ಬಿಡು.
ಬಂದ್ರ ನೋಡ್ರಿ ಮಂಜುಳಾ ಅವ್ರು ಬಂದ್ರ ನೋಡ್ರಿ ಮಂಜುಳಾ ಅವ್ರು.
ಲೈವ್ ಆಂಟಿ.
ಹ್ಮ್ ಇಲ್ಲ.
ಲೈವ್.
ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಾ.
ಆತಲ್ಲ.
ಮುಂದಿಂದ ಒಂದ ಸುತ್ತ ಇದು ಅದ.
ಹಾ, ಇರ್ಲಿ ಇರ್ಲಿ.
ಮೊದಲು ಬಲ್ಗಾಲ್ ಇಟ್ಕೋ.
ಮಂಜುಳಾ ಅವರು, ಮಂಜುಳಾ ಅವರ ತಾಯಿಯವರು,
ನೀನು ಬಂದಂಗ ಹೋಗೊಂದಿಟ್ಟು ಹಚ್ಚದು.
ಮಂಜುಳಾ ಅವರ ಮಗಳು, ಅವ್ರ ಮಗ, ಅವ್ರ ಯಜಮಾನ್ರ ಅಲ್ಲಿಂತಾರ ಕಡೆ.
ಅಂದ್ರ ಫೋಟೋ ತಕೊಂಡ್ ಬರೋಷ್ಟ್ರಾಗ ಎಲ್ಲಾರ್ದು ಕೈ ರೆಡಿ ಇಡ್ಬೇಕಂತ. ನಮ್ ಕಲಾವತಿನ ಹೊಸ್ತಾ ಬಂದು.
ಅಲ್ಲಿ ಏನ್ ಮಾಡಬೇಡ್ರಿ, ಅಷ್ಟೇ ಇರ್ಲಿ.
ಅಷ್ಟ ಸಿಂಪಲ್ ಕ್ಯೂಟ್ ಕಾಣತಿ, ಓವರ್ ಆಗೋದು ಬೇಡ.
ಬೇಡ ಬೇಡ, ಅಷ್ಟೇ ಇರ್ಲಿ. ದೋಮೆ ಎಲ್ಲ ಓಡಾಡ್ತಾವ.
ಚಂದ ಬಿಡಿಸ್ತಾರ ನೋಡಿ ಮೆಹಂದಿ ಇವ್ರು. ಮದುಮಕ್ಳು ಗೊಂಬೆನೂ ಬಿಡಿಸ್ಯಾರ.
ತೋರ್ಪ ಇದನ್ನ.
ಎಲ್ಲಿಯಪ್ಪ ಅರ್ಬಿ ಅದಾವಲ್ಲ ತಗೋ.
ನೀ ಕುಂದ್ರಬೇಕಿಲ್ಲ, ಕುಂತ್ ಮಾಡ.
ನಾಳೆ.
ನಾನು 300 ಅದಾನು.
ಇಲ್ಲ ಇಲ್ಲ.
ನೀವು ತಗೊಂಡೇನ?
ನಿಂದ 20 ರೂಪಾಯಿ ಮುರ್ಕೋ, 20 ರೂಪಾಯಿ 10 ರೂಪಾಯಿ ಬಡ್ಡಿ, 30 ರೂಪಾಯಿ ಮುರ್ಕೋ.
ಯವ್ವ, ಎಲ್ಲಿ ತರ್ಲಿವ? ಹೋಗು.
50 ರೂಪಾಯಿ ಕೊಡ, ಏನಾಗಂಗಿಲ್ಲ.
ಏನ್ ಬೇಡ.
30 ರೂಪಾಯಿ ಬಡ್ಡಿ.
ಯಾಕೆ ಬಡ್ಡಿನೂ ಬೇಡ, ತಂಗಿನೂ ಬೇಡ.
ಕೊಡಪ್ಪ. ಮೆಹಂದಿ ಕೊಂಡು ತಂದಿ.
ಓ.
ಯಾರಿಗ ಹಚ್ಬೇಕೀಗ?
ಚಾನ್ಸ್ ಇದ್ದಾಗ ತಗೊಂಡ್ಬಿಡ್ಬೇಕು ನೀ, ಆಮೇಲೆ ಸಿಗಂಗಿಲ್ಲ ಅಂತ ಗೊತ್ತೈತಿ ನಿಂಗೂ.
ನೀ ಹಸ್ತಿ ಅಂತಿ. ನಮಗೂ
ನಮ್ಮ ಚಿನ್ನು ಬರ್ತಿತ್ತೇನ?
ಹಾ, ಹಚ್ಚಂದ ಫೋನ್.
ಹಾಂ, ಮತ್ತೆ
ಏನ್ ತೊಡ್ಲಕ್ಕ ದೇವ್ರ ಮುಂದ ಒಂದ್ ಟೊಂಗ್ಲ
ಹಾ.
ಅದು ಮುಂಜಾನೆ ಹಾಕೊಂಡು ತಗೋ.
ಹಾಕ್ರಿ ಅಲ್ಲಿ ದೇವ್ರ.
ಒಂದಿಟ್ಟು ಆದ್ರ ಚಂದ. ಹೆಂಗ ಅನಸ್ತೈತಿ? ಪೇಂಟ್ ಅಂಗಡಿ ತಂದಿಲ್ಲ.
ನಾಳೆ ನೀನ್ ಶಾಲೆ
ನಾ ಬಂದ್ರ ನೆನಪು ಮಾಡ್ತಿದ್ನಿ. ನಾನು ಅಲ್ಲಿದ ಹೊತ್ತಾಗಿ ಬನ್ನಿ, 4ಕ್ಕ ಹೋಗೇನಿ.
ಈಗ ಸುಮ್ಮನಿರಮ್ಮ.
ಹ್ಞೂ.
ಹ್ಞೂ, ಸುಮ್ಮನಿರ್ಬೇ ನೀನು.
ಇಷ್ಟೊಂದು ಮಾದೇವಪ್ಪನ ಊರಾಗ ತಕೊಳಕ್ ಬರೋದಿಲ್ಲ.
ನೀ ಏನು?
40.
40, 15, 60 ನೋಡಿ. 16.
ಏ 60.
ಯಾರು ಬಂದ್ರು ನಮ್ಮ ಮನೆಗೆ? ಯಾರು ಬಂದ್ರು? ಅನುಜಿ, ಹಾಯ್ ಮಾಡು.
ಅನು ಹಾಯ್ ಮಾಡಲ್ ದೊಡ್ಡಮ್ಮ
ಹಾಯ್ ಅಭಿ. ನೋಡ್ರಿ ಅನು, ಅಭಿಷೇಕ್, ಅಕ್ಕ ಬಂದ್ಲ, ತಮ್ಮ ಬಿಡಾಕ್ ಬಂದಾನ.
ಆಡಿ ಆಡಿ.
ಸ್ನೇಹಿತರೆ ನೋಡ್ರಿ, ಅಕ್ಕ ಬಂದ್ಲ. ನಮ್ಮ ಸಣ್ಣ ತಮ್ಮ ಅಂದ್ರೆ ದೊಡ್ಡಪ್ಪ ಅವ್ರ ಸಣ್ಣ ಮಗ, ಅವ್ರದ್ದು ವರ್ಷದ ಪುಣ್ಯತಿಥಿಗೆ ಬಂದಿದ್ರು ಅವಾಗನ ಅಕ್ಕಾರ. ಈಗಂತೂ ವೆಕೇಷನ್ ಐತಲ್ಲ, ಸೊ ಹೀಗಾಗಿ ಉಳ್ಕೊಂಡಿದ್ರು. ಮತ್ತು ಚಿಕ್ಕಮ್ಮ ಅವರು ಯುಗಾದಿ ಪಾಡ್ಯಕ್ಕೆ ಶಿಫ್ಟ್ ಆದರು ಹುಬ್ಳಿಯಿಂದ ಧಾರವಾಡಕ್ಕೆ, ಅದಕ್ಕೋಸ್ಕರ ಉಳ್ಕೊಂಡಾರ ನೋಡ್ರಿ ಇವರು. ಮತ್ತು ನಾನು ಬರ್ಬೇಕು ನೋಡುವ, ಮತ್ತು ಓಪ್ನಿಂಗಿಗೆ ಬಂದು ಹೋಗಿದ್ದು, ಬಂದು ಹೋಗು ಮನೆಗೆ, ಒಂದಿಷ್ಟು ದಿನ ಇದ್ದು ಹೋಗ್ರಿ, ವೆಕೇಷನ್ ಐತಿ ಅಂತ ಹೇಳಿ ಬಂದಿದ್ದೆ. ಅದಕ್ಕೋಸ್ಕರ ಇವತ್ತು ಹುಡುಗರು ಕರ್ಕೊಂಡು ತಮ್ಮ ಬಿಡಕ್ಕೆ ಬಂದಾನ. ಮುತ್ತಪ್ಪ ಮುತ್ತಪ್ಪ ಅಂತಲೇ ಕರಿತೀವಿ, ಮುತ್ತುರಾಜ್ ಅವನ ಹೆಸರು. ಸೊ ಅವರು ಬಂದರು ನೋಡ್ರಿ. ನಾವು ಮೆಹಂದಿ ಫಂಕ್ಷನಿಗೆ ಹೋಗಿದ್ವಿ, ಅವಾಗ ಬಂದ್ರೆ. ಈಗ ಅರ್ಧಕ್ಕೆ ಬಿಟ್ಟು ಬಂದೇವಿ, ಮತ್ತು ಹೋಗ್ಬೇಕು ಮೆಹಂದಿ ಫಂಕ್ಷನಿಗೆ.
ನೀಲ್ ಕಾಂತಿ.
ನೋಡ್ರಿ ಈಗ ತಮ್ಮನೂ ಹೊರಟ ಬಿಟ್ಟು ಕ್ಯಾಸ.
ಹ್ಞೂ, ಬಾಕ ಹೊರಗೆ ಐತಲ್ವಾ ಸಾರು? ಸಾಕು, ಸಾರ ಐತಿ, ಮೊಸರಟ್ ತರ್ತಾನ, ಸಾಕು. ಇನ್ನಟ್ಟು ಏನ್ರ ಉಣ್ಣೋ ಹೊತ್ತಿಗೆ ಏನ್ರ ಮಾಡೋಣಂತ.
ಬೈಕ್.
ಬಾಯ್.
ಅವಿರಿ.
ಬಾಯ್ ಬಾಯ್ ಮಾಮ, ಬಾಯ್.
ಡ್ಯೂಟಿ ಇಲ್ಲ ನಿಮಗೆ?
ಡ್ಯೂಟಿ ಐತ್ ಮಾಮ, ನಾಳೆ ಸುಟ್ಟಿ.
ನಾಳೆ ಸುಟಿ.
ಈಕಿ ಮಾಡ್ಯಾಳ ಸೊಟ್ಟಿ.
ನಾವ್ ಏನ್ ಹಚ್ಚಿದ್ರ ನಾವು ವಕೀಲ್ರಿಗೆ?
ನಮ್ಮ ಕಾಕ ಹೋಗತ್ತ ಮಾಮ.
ಮನೆಗೆ ಹೋಗಿ ಹಚ್ಚು ಪಾಪ.
ನೆನಪಾರ ಏ ತೆಗೆಸ ನೋಡ, ಐದು ಐದು ಸೀಟ್ ಅಲ್ಲೇ ಸರ್.
ಹಚ್ಚ, ಕರ್ಕೊಂಬ ಅವ್ರಿಗೆ.
ನಾಳೆ ನೋಡಿದ್ರಲ್ಲಿ.
ಹ್ಞೂ
ನಾಳೆ ಅವ್ನ್ ಕರ್ಕೊಂಬ, ಇಬ್ರು ಕರ್ಕೊಂಬ ಬೇಕಾರ.
ನೋಡಿದ್ರೆ ಅದೇ ಈಗ ಹೋಗಿ ಏನೇನು ಹಾಕಿ ನೋಡಿದ್ರೆ.
ಹ್ಞೂ
ಬೈ ಲೇ ಅಭಿ.
ಏ
ಏ ಅಭಿ.
ಬಾಯ್ ಮಾಡು.
ಬಾಯ್.
Bye bye.
Bye.
Tata, see you.
ನಿಮ್ ದೊಡ್ಡಪ್ಪ ಬಾಯ್ ಮಾಡ.
ಹಾಂ, ಬಾಯ್.
Bye bye. Bye bye.
ಯಾವಾಗ ಹೋಗುದವ? ಯಾವಾಗ ಹೋಗುದು? ಹೋಗುದನ ಇಲ್ಲಿ ಅಂದ್ರ ಮಳೆ ಬರೋಕ್ಕಿಂತ ಮೊದ್ಲ ಡ್ರೆಸ್ ಹಾಕಿದ್ದೆ ಅವರಿಗೆ.
ನಮ್ಮ ಕಾವೇರಿ ಹಂಗ ಕೇಳಕ್ಕೆ ಆತ, ಯಾವ ಬರ್ತಾ ಕಸ್ತೂರಂಟಿ, ಯಾವ ಬರ್ತಾ ಕಸ್ತೂರಂಟಿ ಅಂತೇಳಿ.
ಏನಿಲ್ಲ, ಎಲ್ಲ ಸಾಮಾನು ಹೊಂಚುದಾಗಿತ್ತು.
ಹ್ಞೂ,
ಅಂಟಿದೆ ಅಲ್ಲ ಭವಾನಿ ಇಲ್ಲಿಂದ ಹೊಂಟಾಳ.
ಅವು ಹಂಗೆ ಫೈನಲ್ ಆಗುದಿಲ್ಲ. ಈಗ ನಮ್ದು ಆಗಾಕತೈತಲ್ಲ, ಇಲ್ಲಿ ತೆಗ್ದು ಅಲ್ಲಿ ಇಡುದು, ಅಲ್ಲಿ ತೆಗ್ದು ಇಲ್ಲಿ ಇಡುದು.
ಹಾ, ಅವು ಅವರ ನೋಡಿ ಹೊಂದಿಸಿಟ್ಟಿದಾಗ ಸಮಾಧಾನ.
ಅದ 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 ನಾವ ಇಟ್ರು ಈಗ ಒಂದ ಸಲಕ್ಕೆ ಫೈನಲ್ ಆಗೋದಿಲ್ಲ ಅವ ಜಾಗ.
ಈಗ ನಾವೆಲ್ಲ ಮ್ಯಾಲೆ ಹೋಗುದ್ ಬಿಟ್ವಿ. ಹಾ, ಈಗಂತೂ ಕುಲ್ಲ ಆಗೈತಿ.
ಹಾಂ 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 ಹಾಂ
ಹೊರಗಂತೂ ಸೋಫಾ ಹಾಕ್ಯಾರ, ಅದಿದು ಕಾಟ ಟೈಪ್ ಐತಿ, ಸೋಫಾ ಮಾಡಿ ಹಾಕ್ಯಾರ. ಕುರ್ಚಿ ಅಂತೂ ಒಂದ್ರ ಮೇಲೆ ಒಂದ್ ಕುಂತಾವ.
ಹ್ಞೂ
ಮತ್ತೀಗ ಮನೆ ತುಂಬ ಮಂದಿ ಆದ್ರ ಅವನು
ಇಲ್ಲಿ ಹಾಲ್ನಾಗ ಮಕ್ಕೋತಿದ್ವಿ. ಒಂದ್ ಟೇಬಲ್ ಟಿಪಾಯಿ ಆಕಿ ಕುಂದ್ರಾಕ ಬರ್ಕೊಳಕ ಚಂದ ಐತಿ, ಗಾಳಿ ಗೀಳಿ ಎಲ್ಲ ಅನುಕೂಲ ಐತಿ.
ಹ್ಞೂ ಇದೇನಿಲ್ಲ, ಅನುಕೂಲ ಐತಿ.
ಇಲ್ಲಿ ಹೊರಗ್ ಬಂದಂಗ ಗಾಳಿ ಮತ್ತ್ ಒಳಗ್ ಬರಂಗಿಲ್ಲ.
ಹಂಗ ವ್ಯವಸ್ಥೆ ಹೊರಗ ಒಂಥರ ಗಾಳಿ.
ಕಲಾವತಿ ಬಂದಿವಾ? ನೀನು ಕರ್ಯಾಕ ಬಂದಿದ್ದ ನಾ ಹೋದ್ನಿ. ಬಸ್ಸು ಬಂದ್ನಲ್ಲ, ನಮ್ಮ ಅಕ್ಕನ ಕರ್ಕೊಂಬರ್ತೇನೆ ಅಂತೇಳಿ ಬಸ್ ಸ್ಟಾಪಿಗೆ. ಆತನ್ವಾ ಜೊತೆ?
ಇನ್ನು ಐತಂಟಿ, ಇನ್ನು ಈಗ ಇಷ್ಟ ಆಗೈತಿ. ಇನ್ನು ಈ ಕೈ ಫುಲ್ ಐತಿ.
ತಡಿವಾ.
ಕೈ ಒಂದು ಫುಲ್ ಕಂಪ್ಲೀಟ್ ಆತ. ಒಂದೇದು I mean ಮುಂದೆ ಇನ್ನೊಂದು ಎರಡನೇದು ಫ್ರಂಟ್ ಆಗ್ಯದ ಕಾಲು. ಹಾಂ.
ಚಂದ ಹಾಕ್ಯಾರ.
ಹ್ಮ್.
ಆಕೆ ಹಿಡಿ.
ಮೂಡಿ ಏನು ಮಾತಾಕತ್ತಿ.
ಸ್ನೇಹಿತರೆ, ತಮ್ಮ ಹೋದ. ತಮ್ಮ ಹೋದಾದ್ಮೇಲೆ ಮತ್ತೆ ಇಲ್ಲೇ ಬಂದ್ವಿ ನೋಡ್ರಿ ನಾವು. ಈಗಂತೂ ಸಾಂಗ್ ಹಾಕ್ಯಾರ, ಹಿಂಗಾಗಿ ನಾನು ಮಾತಾಡಕತ್ತೀನಿ. ಮದುಮಗಳಿಗೆ ಎರಡೂ ಕೈ ಇನ್ನೇನು ಮುಗೀತಾ ಬಂತು, ಎರಡೂ ಕೈ ಹಚ್ತಾ ಇದ್ದಾರೆ. ಹಚ್ಚೋರು ಕೂಡ ಇಲ್ಲಿಯವ್ರನ್ನ, ನಮ್ಮ ತಾಯಿಯವ್ರ ಮನೆ ಕಡೆ ನೋಡ್ರಿ, ಇವ್ರ ನೇಬರ್ ಅವರು. ಈಗ ಪ್ರೊಫೆಷ್ನಲ್ ಮಾಡ್ಕೊಂಡವ್ರು ನೋಡ್ರಿ ಅವ್ರು ಮೆಹಂದಿ ಗಿಂದಿ ಹಾಕೋದು. ಖರೆ ಚಂದ ಬಿಡ್ಸಕತ್ತಿದ್ರು ಮೆಹಂದಿ, ಇಷ್ಟ ಆಯ್ತು ನನಗೂ ಕೂಡ, ಚಲೋ ತಂಗೆ ಬಿಡಿಸಿದ್ರು. ಮತ್ತು ಇಲ್ಲೇ ಮೊನ್ನೆ ಸೀಮಂತಕ್ಕೆ ಹೋಗಿದ್ವಿ, ಕಲಾವತಿ ಆಕಿ ಕೂಡ ಬಂದಾಳು. ಮತ್ತು ನಮ್ಮ ತನು ನೋಡ್ರಿ, ಫ್ಯಾನ್ ಮುಟ್ಬೇಡ ಅಂತ ನಾ ಹೇಳಿದ್ರೆ ಮುದ್ದ ಮುಟ್ಟಕ್ಕೆ ಹೋಗಕತ್ತಾಳೆ. ಈಕಿದಂತೂ ಕೆಲಸನ ಹಿಂಗೆ ಒಟ್ಟು ಎಲ್ಲ ಹುಡುಗರ್ನ ಕರ್ಕೊಂಡು ನಮ್ಮ ಸಂತು ಸಾಂಗ್ ಹಾಕಿ ಡ್ಯಾನ್ಸ್ ಮಾಡಕ್ಕೆ ಹಚ್ಚಾವ. ಗಂಡು ಹುಡುಗರ್ನ ಒಂದು ರೂಮ್ಯಾಗ ಕಳ್ಸತ್ತಾನೆ, ಹುಡುಗ್ಯಾರಿಗೆ ಡ್ಯಾನ್ಸ್ ಮಾಡಕ್ಕೆ ಹಚ್ಚಾವ. ಬಟ್ ಹುಡುಗ್ಯಾರ ಅಂಕಾರ ಏನು ಮಾಡಿದ್ರು ಅವ್ರೇನು ಕುಣಿಲಿಲ್ಲ. ಭಾಳ ಭಾಳ ಆಪ್ಷನ್ಸ್ ಕೊಟ್ಟ, ಚಾಕ್ಲೇಟು, ಕೇಕು, ಮೆಹಂದಿ ಕೋನು ಅಂಥೇಳಿ. ಬಟ್ ಯಾರೂ ಡ್ಯಾನ್ಸ ಮಾಡಲಿಲ್ಲ, ಸಾಂಗ್ ಮಾತ್ರ ಹಾಕಿದ್ದ. ಹುಡುಗರು ನೋಡ್ರಿ ಯಾವ ಪರಿ ಹಾಕಿಸ್ಕೊಂಡಾರ ಮೆಹಂದಿ ಅಂಥೇಳಿ. ಮತ್ತು ನಾ ಮೊದಲೇ ಹೇಳ್ದಾಗೆ ಇವ್ರು ಮೊದಲಿಂದ ನಮಗೆ ಪರಿಚಯ, ಒಂದ ಮನೆಯನ್ನವ್ರು ಹಂಗೆ ಅಂತ ಹೇಳಿಬಿಟ್ಟೀನಿ. ಸೊ ಹೀಗಾಗಿ ಅಕ್ಕನೂ ಬಂದ ತಕ್ಷಣ ನಮ್ಮ ಜ್ಯೋತಿ ಮದ್ವೆಗೆ ಬಂದಂಗೆ ಆತು ಬಿಡುವ ಅಂತಂದರು. ಆಕಿನೂ ಬಂದಿದ್ಲ ಮೆಹಂದಿ ಹಚ್ಚಿಸ್ಕೊಳಕ್ಕೆ. ಹಿಂಗೆ ಎಲ್ಲರೂ ಕುಡ್ಯಾರ ನೋಡ್ರಿ, <laughs> ಅಪರೂಪಕ್ಕೆ ಎಲ್ಲರೂ ಸಿಕ್ಕಿವಿ ಅಂತ ಹೇಳ್ಬೋದು. ಮತ್ತು ಎಲ್ಲರೂ ಹಚ್ಚತ್ತಾರ ಮೆಹಂದಿನ. ಮದುಮಗಳಂತೂ ಕ್ಯೂಟಾಗಿ ಕಾಣಕತ್ತಿದ್ಲು, ಡಾಲ್ ಮೊದ್ಲು ಚಂದಕಿ, ಅದ್ರಾಗ ಈ ಥರ ಇನ್ನೂ ಶೃಂಗಾರ ಮಾಡ್ಕೊಂಡ್ರೆ ಇನ್ನೂ ಕ್ಯೂಟಾಗಿ ಕಾಣತ್ತಾಳೆ. ಮೆಹಂದಿ ಅಂತೂ ಸೂಪರಾಗಿ ಆಗಿತ್ತು ಎರಡೂ ಕೈಗೂ. ಖುಷಿ ಆಯ್ತು. ಲೈಟಿಂದು ಸಮಸ್ಯೆ ಹೋತು, ಮಳೆನೂ ಬರಲಿಲ್ಲ. ನನಗಂತೂ ಅದೇ ಹತ್ತಿಬಿಟ್ಟಿತ್ತು, ಪಾಪ ಏನಪ್ಪ ಏನಾಕೈತಿ ಫಂಕ್ಷನ್ ಹೆಂಗೆ ಮಾಡೋದು ಅಂಥೇಳಿ. ಮೊದಲ ಸಣ್ಣ ಮನೆ ಬೇರೆ, ಅಕಸ್ಮಾತ್ ಮಳೆಗಳೆ ಬಂದರೆ ಈ ಥರ ಎಲ್ಲ ಫಂಕ್ಷನ್ ಮಾಡೋಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ದೇವರು ಕಾಯ್ದ ಅಂತಲೇ ಹೇಳ್ಬೋದು, ಅನುಕೂಲ ಮಾಡಿಕೊಟ್ಟ ಅಂತ ಹೇಳ್ಬೋದು ಈ ಒಂದು ಫಂಕ್ಷನ್ಗೆ. ಯಾಕಂದ್ರೆ ಅಕ್ಕಿದ ಆಸೆ ಇತ್ತು ಈ ಥರ ಎಲ್ಲ ಮಾಡ್ಕೋಬೇಕಂತ ಹೇಳಿ. ಖುಷಿ ಆಯಿತು, ಚಂದ ಅನಿಸ್ತೈತಿ. ಮತ್ತು ಎಲ್ಲರಿಗೂ ಮೆಹಂದಿ ಕೋನ್ಸ್ ಅವೈಲೇಬಲ್ ಇದ್ದವು, ನೇಲ್ ಕಲರ್ಸ್ ಅವೈಲೇಬಲ್ ಇದ್ದವು. ಯಾರಿಗೆ ಯಾವ್ದು ಇಷ್ಟ ಅದನ್ನು ಡಿಸೈನ್ ಹಾಕಿಸ್ಕೋಬೋದು, ಯಾವುದೇನು ಇಷ್ಟ ನೇಲ್ ಕಲರ್ ಹಾಕ್ಕೋಬೋದು. ಚೆನ್ನಾಗಿತ್ತು, ಖುಷಿ ಆಯಿತು.
ಈ ಒಂದು ಫಂಕ್ಷನ್ ನಾವು ಕೂಡ ಬಂದು ಎಲ್ಲ ಎಂಜಾಯ್ ಮಾಡಿದ್ವಿ. ಅದ್ರಾಗ ಮಕ್ಕಳು ಬಂದರು, ಅಕ್ಕ ಬಂದಳು, ಇನ್ನೂ ಕೂಡ ಹೆಚ್ಚಿನ ಸಂಭ್ರಮ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಏನೈತಿ, ಚುರ್ಮರಿ ಚಾ ಪಾರ್ಟಿ ಕೂಡ ಆಯಿತು. ಮತ್ತು ಇಲ್ಲೇ ಹುಡುಗಿಯರು ನೋಡ್ರಿ, ಇವರೆಲ್ಲ ಸಣ್ಣ ಸಣ್ಣವ್ರು ಇದ್ರು ನೋಡ್ರಿಪ್ಪ, ಈಗೆಲ್ಲ ಮೆಹಂದಿ ಹಚ್ಚೋಂಗಾಗ್ಯಾರ. ಇವ್ರ ಹೆಸರು ರೇಣುಕಾ ಅಂತ ಹೇಳಿ. ಇವರೆಲ್ಲ ನನ್ನ ತಂಗಿ ಕ್ಲಾಸ್ಮೇಟಿಕ್ಕಿ, ಇವ್ರಕ್ಕ ನನ್ನ ಫ್ರೆಂಡು, ಅವ್ರ ಅಕ್ಕರ ಸೊಸಿ ಅಲ್ಲಿ ನಿಂತವ್ರು. ಅವ್ರನ್ನೂ ಇವತ್ತು ಪರಿಚಯ ಮಾಡಿಸಿದ್ದು ನಾನು, ಇವತ್ತು ನೋಡಿದ್ದು ಅವ್ರನ್ನೂ ಕೂಡ. ಅವರು ನೇಬರ್ ಇಲ್ಲೇ, ಮಂಜುಳಾ ಅವ್ರ ಮನೆ ನೇಬರ್ ಅವರು. ಎಲ್ಲ ಮೊದಲಿಂದ ರೀ ಇನ್ನೂ ಒಂದೊಂದೇ ಮನೆ ಇದ್ವು ಈ ಏರಿಯಾದಾಗ, ಅವಾಗಿಂದ ನಾವು ಪರಿಚಯಸ್ಥರು ಎಲ್ಲರೂ ಕೂಡ. ಮತ್ತು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಎಲ್ಲರೂ. ಅದನ್ನು ಮೆಮೊರೀಸ್ ಎಲ್ಲ ಅವ್ರ ಸೊಸೆ ಮುಂದೆ ಹೇಳ್ತಾಯಿದ್ರು, ನಾವು ಹೆಂಗೆ ಪರಿಚಯ, ಹೆಂಗೆ ಏನು ಅಂಥೇಳಿ. ಈಗೀಗ ಆಕಿ ಹೊಸ ಸೊಸೆ ಎಲ್ಲ ಪರಿಚಯ ಮಾಡಿಸ್ತಾ ಇದ್ದರು. ಚೆನ್ನಾಗಿತ್ತು ನಮ್ಮದೆಲ್ಲ ಮಾತಾಡೋದೆಲ್ಲ. ಬಟ್ ಸಾಂಗ್ ಇತ್ತು, ಹಿಂಗಾಗಿ ನಾನು ಮಾತಾಡಕತ್ತೀನಿ. ಸೊ ಅದೆಲ್ಲ ಆದಮೇಲೆ ಒಂದು ಅವ್ರ ತಂಗಿ ಮಗನ ಬರ್ತ್ಡೇ ಐತಂತ ಅಲ್ಲಿ ಒಂದು ಹೋಗೋದೈತಕ್ಕ ಅಂಥೇಳಿ ಅವಸರ ಮಾಡಿ ರೇಣುಕಾ ಹೊರಟ್ಲು, ಸೊಸೆನ ಕರ್ಕೊಂಡು, ಅವ್ರ ಅಕ್ಕನ ಸೊಸೆನ ಕರ್ಕೊಂಡು, ಆಕಿಗೂ ಸೊಸೆನೇ, ಇಬ್ಬರು ಕೂಡ ಬರ್ಡೇ ಪಾರ್ಟಿ ಮುಗಿಸ್ಕೊಂಬರ್ಬೇಕವ ಇನ್ನೂ ನಾವು ಅಂತ ಅಲ್ಲಿ ಹೋದರು. ಮತ್ತು ಕಲಾವತಿ ಅವ್ರ ಮಮ್ಮಿಯವರು ಕಲಾವತಿಗೋಸ್ಕರ ರೊಟ್ಟಿ ಮಾಡಿದರು. ಕಲಾವತಿಗೋಸ್ಕರನೇ ಯಾಕೆ ಮಾಡಿದರು? ಕಲಾವತಿ ಪ್ರೆಗ್ನೆಂಟ್ ಇದ್ದಾಳು, ಆಕಿಗೆ ಇನ್ನು ಜಾಬ್ ಮುಗಿಸ್ಕೊಂಡು ಬರೋಕ್ಕಿದ್ದಾಳೆ, ನನಗೆ ಬಿಸಿ ರೊಟ್ಟಿ ಬೇಕಂದ್ಲಂತ. ಉಳ್ದವ್ರಿಗೆ ಬಿಟ್ಟರೆ ನಡೀತೈತಿ, ಬಸೂರಿ ಬಯಕೆ ಅಲ್ವಾ, ಸೊ ಅವ್ರಿಗೆ ಇಷ್ಟಪಟ್ಟಿದ್ದು ನಾವು ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಅದಕ್ಕೋಸ್ಕರ ಪಾಪ ಇಷ್ಟು ಗದ್ದಲದಾಗ ಮಗಳಿಗೋಸ್ಕರ ಅಥವಾ ಬಸುರಿ ಬಯಕೆ ತೀರ್ಸಿಗೋಸ್ಕರ ರೊಟ್ಟಿ ಕೂಡ ಮಾಡಿದ್ರೆ ಈಗ ಬಿಸಿ ಬಿಸಿ ರೊಟ್ಟಿನ. ಚೆನ್ನಾಗಿತ್ತು ಒಂಥರ ಎಲ್ಲನೂ ಖುಷಿ ಖುಷಿಯಾದ ಒಂದು. ಕೇಳ್ತೀರ ಮನ್ಯಾಗ ಏನಾದ್ರೂ ಕಾರ್ಯಕ್ರಮ ಮದ್ವೆ ಮುಂಜ್ವಿ ಇದ್ರೆ ಅಬ್ಬಾ ಮಕ್ಳ ಗದ್ದಲನ ಬೇರೆ, ಮಕ್ಳ ಜಗಳ ತುಂಟಾಟ, ಅವ್ರ ಜಗಳ ಬಗೆಹರಿಸೋದು ಅಬ್ಬಾ ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ಇಲ್ಲಿನೂ ನಡೆದಿತ್ತಂತ ಹೇಳ್ತೀನಿ ನೋಡಿರಿ. ಒಬ್ರಿಗೊಬ್ರು ಜಗಳ, ಒಬ್ರಿಗೊಬ್ರು ಒಬ್ರು ಏನು ಹಿಡಿದಿರ್ತಾರೆ ಅದೇ ಬೇಕು, ಒಬ್ರು ಎಲ್ಲಿ ಕೂಡ್ತಾರೆ ಅಲ್ಲೇ ಕೂಡ್ಬೇಕು ಅವರು ಕೂಡ. ಈ ಥರ ಅದರ ಮಧ್ಯದಲ್ಲಿ ನಮ್ಮದು ದೊಡ್ಡವ್ರದ್ದು ಮೆಹಂದಿ ಕಾರ್ಯಕ್ರಮ. ನಿನ್ನ ಡಿಸೈನ್ ಹೆಂಗಾಗೈತಿ, ನನ್ನ ಡಿಸೈನ್ ಹೆಂಗಾಗೈತಿ, ನೀ ಹಚ್ಕೋ ನಾ ಹಚ್ಕೋ, ಈ ಕಲರ್ ಹಚ್ಕೋ ಆ ಕಲರ್ ಹಚ್ಕೋ, ಈ ಥರ ಎಲ್ಲನೂ ನಡೆದಿತ್ತು. ಖುಷಿ ಆಯ್ತು, ನನಗಂತೂ ಖುಷಿ ಆಯ್ತು. ಈ ವ್ಲಾಗ್ ನೋಡಿದ್ರೆ ನಿಮಗೂ ಖುಷಿ ಆಯ್ತು ಅಂದ್ಕೊಳ್ತೀನಿ. ಇನ್ನು ಮದ್ವೆನೂ ಗ್ರ್ಯಾಂಡಾಗಿ ಮದ್ವೆ ಕೂಡ ನೋಡೋರು ಇದ್ದೀರಿ ನೀವು ಮಸ್ತಾಗಿ. ಸೊ ಬ್ಲಾಗ್ ಅಂತೂ ಸೂಪರ್ ಡೂಪರಾಗಿ ಬರೋವಿದಾವೆ. ನನ್ನ ಚಾನಲ್ನ ಯಾರು ಇವತ್ತು ಫಸ್ಟ್ ಟೈಮ್ ನೋಡಕತ್ತೀರಿ ಅಥವಾ ಯಾರು ಇನ್ನೂ ಸಬ್ಸ್ಕ್ರೈಬ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಾನು ಮುಂದೆ ಇನ್ನೂ ಇದಕ್ಕಿಂತ ಸೂಪರ್ ಡೂಪರ್ ಆದ ಬ್ಲಾಗ್ಸ್ ನಿಮ್ಗೆ ನೋಡೋಕೆ ಸಿಗ್ತಾವೆ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಾ ಹಾಕಿದ ತಕ್ಷಣ ನಿಮಗೂ ಕೂಡ ನೋಟಿಫಿಕೇಷನ್ ಕೊಡ್ತೈತಿ. ಸೊ ಇದ್ರ ಮಧ್ಯೆ ಹೇಳ್ದೆ ನಿಮ್ಗೆ ಚುರ್ಮರಿ ಮತ್ತು ಚಹಾ ಅಂಥೇಳಿ. ಟೈಮ್ ಆಗಲೇ 9 ಗಂಟೆ ಆಗ್ತಾ ಬಂದಿತ್ತು. ಈ ಟೈಮಿಗೆ ನಾವು ಚುರ್ಮರಿ ತಿಂದು ಚಹಾ ಕುಡಿಯಾಕತ್ತೀವಿ. ನಾವಂತೂ ಪಕ್ಕ ಚುರ್ಮರಿ ಮಂದಿ, ಚಹಾ ಮಂದಿ ನೋಡ್ರಿ. ಮಧ್ಯರಾತ್ರಿ ಎಬ್ಬಿಸಿ ಕೊಟ್ಟರು ಚುರ್ಮರಿನ ತಿಂತೀವಿ, ಚಹಾ ಕುಡಿತೀವಿ, ಆ ಥರ ಅಂತ ಹೇಳ್ಬೋದು. ಅದ್ರಾಗ ಈ ಥರ ಫಂಕ್ಷನ್ ಇದ್ದಾಗ, ಕಾರ್ಯಕ್ರಮ ಇದ್ದಾಗ ಅದ್ರ ಮಜಾನ ಬೇರೆ, ಎಲ್ಲರ ಜೊತೆ ಕುಂತು ತಿನ್ನೋದು ಕುಡಿಯೋದು.
ಮಕ್ಕಳದ್ದು ನೋಡ್ರಿ ಮೆಹಂದಿ. ಅಲ್ಲಿಂದ ಬಂದಾದ ನಂತರ ಎಲ್ಲರೂ ಮೆಹಂದಿ ಹಚ್ಕೊಂಡಾರ, ತೋರಿಸ್ತಾ ಇದ್ದೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಹಚ್ಕೊಂಡಾರ. ಅಭಿಷೇಕ್ ಮಗ ನಂದೊಂದು ಅಲ್ಫಾಬೆಟ್ ಬರೋದು ಬಿಡು ದೊಡ್ಡಮ್ಮ ಅಂಥೇಳಿ. ಅಕ್ಕಾಗ ನೋಡ್ರಿ ಆ ಹುಡುಗಿ ಹಚ್ಚಾಳ, ಮಸ್ತ್ ಹಚ್ಚಾಳ. ಎಲ್ಲರ ಮೆಹಂದಿನೂ ಒಟ್ಟಾಗಿ ತೋರಿಸ್ತೀನಿ ನೋಡ್ರಿ ನಾನೀಗ. ನೋಡ್ರಿ ಸ್ನೇಹಿತರೆ, ಎಲ್ಲರೂ. ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಮೆಹಂದಿ. ನನಗೆ ಹಚ್ಕೊಳ್ಳೋದು ಇಷ್ಟ, ಬಟ್ ಅದು ಹೋಗುವಾಗ ಒಂದು ಟೈಪ್ ಆಗ್ತೈತಲ್ಲ, ಅದು ಇಷ್ಟ ಆಗಂಗಿಲ್ಲ. ಹಿಂಗಾಗಿ ನಾನು ಭಾಳ ಕಡಿಮೆ ಮೆಹಂದಿ ಹಾಕ್ಕೊಳ್ಳೋದು. ನಮ್ಮ ಮನ್ಯಾಗ ಬೈದು ಬೈದು ಇಡ್ತಾರೆ. ನನ್ನ ಮಗಳಂತೂ, ನನ್ನ ಮಗಳಿಗೆ ನನಗೆ ಜಗಳನ ಜಗಳ. ಆಕಿಗೆ ಮೆಹಂದಿ ಡಿಸೈನ್ ಪ್ರಾಕ್ಟೀಸಿಗೆ ಹಚ್ತೀನಿ ಅಂತ ಆಕಿ ಒಲ್ಲೆ ಅಂತ ನಾನು ಬೇಜಾರು ಭಾಳ ಮಾಡ್ಕೋತಿತ್ತು ಹುಡುಗಿ. ಕಡೆಗೆ ತನ್ನ ಕೈಯಾಗ ಹಾಕೋತಿತ್ತು ಅದು ಪ್ರಾಕ್ಟೀಸಿಗೆ. ಹಿಂಗಾಕಿತ್ತು. ಹಿಂಗಾಗಿ ನನಗೆ ಮೆಹಂದಿ ಅಂದ್ರೆ ಒಟ್ಟು ಯಾವಾಗಿದ್ರೂ ಇದೆ ನೋಡ್ರಿ. ಹೆಂಗಾಗಿತ್ತು ಹೇಳ್ರಿ ಎಲ್ಲರದು ಮೆಹಂದಿ ಮತ್ತು ಮೆಹಂದಿ ಫಂಕ್ಷನ್ ಹೆಂಗಾಯಿತು ಅದನ್ನು ಕೂಡ ತಿಳಿಸ್ರಿ. ಅಕ್ಕ ಬಂದ್ಲು, ಅಕ್ಕ ಬಂದಿದ್ದನು ಅದನ್ನು ಕೂಡ ತಿಳಿಸ್ರಿ ನಿಮಗೆ ಏನು ಅನ್ನಿಸ್ತಂತೇಳಿ. ಸೊ ಈ ರೀತಿಯಾಗಿ ಇವತ್ತಿನ ದಿವಸ ಕಳೆದೆ ನೋಡ್ರಿ ನಾನಂತೂ. ಸೂಪರ್ ಡೂಪರ್ ಆಗಿತ್ತು. ಯಾಕಂದ್ರೆ ಮಧ್ಯಾಹ್ನ ತನು ಅವ್ವ ಬಂದಿದ್ದರು. ಹಿಂಗಾಗಿ ಒಟ್ಟು ಇವತ್ತು ಹೊತ್ತು ಹೋಗಿದ್ದ ಗೊತ್ತಾಗಿಲ್ಲ. ಆಮೇಲೆ ಅಕ್ಕನೂ ಬಂದ್ಲು, ಮತ್ತೊಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ವಿ. ಇವತ್ತು ಫುಲ್ ನಾನು ಹ್ಯಾಪಿ ಆಗಿತ್ತು ನೋಡ್ರಿ. ಇವತ್ತಿನ ಡೇ ಅಂತೂ ಸೂಪರ್ ಆಗಿತ್ತು ರೀ ಸ್ನೇಹಿತರೆ. ನೋಡ್ರಿ, ನೀಲ್ ಕಲರು ತೋರ್ಸತ್ತಾಳ ನಮ್ಮ ಕ್ಯೂಟಿ ಪಾಯ್, ಹಾಗೆ ಅನನ್ಯ ಕೂಡ ತೋರಿಸ್ತಾಳ. ನಮ್ಮ ಅಭಿದ ಮೆಹಂದಿ ನೋಡ್ರಿ, ಸಿಂಪಲ್ ಸೂಪರ್. ನಾನು ಹಾಕೇನಿ <laughs> ಮೆಹಂದಿ ಇಷ್ಟೇ. ಸೊ ಸ್ನೇಹಿತರೆ, ಮುಂದಿನ ಬ್ಲಾಗ್ನೂ ಬರ್ತಾವೆ, ಕಂಟಿನ್ಯೂ ಆಗಿ ವಾಚ್ ಮಾಡ್ತಾಯಿರಿ, ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡಾಕತ್ತೀನಿ. ಇಷ್ಟೊತ್ತಾಗಲಿ ಕಾಕ ಬಂದರು, ಮಕ್ಕಳಿಗೋಸ್ಕರ ಕೇಕ್ ತಂದಾರ, ಎಲ್ಲರೂ ಕೇಕ್ ತಿನ್ನಾಕತ್ತಾರ, ಸಾಕಷ್ಟು ತಿನಿಸು ತೊಗೊಂಡು ಬಂದಾರ. ಸೊ ಬ್ಲಾಗ್ ಇಲ್ಲೇ ಎಂಡ್ ಆಕೈತಿ. ನಾಳೆ ಮತ್ತೆ ಸಿಗೋಣಂತ. ಬಾಯ್.